ಎಲ್ಲರಿಗೂ ನಮಸ್ಕಾರ, ಪ್ರೇಮ ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ನಾನಿವತ್ತು ನಮ್ಮನೆ ಹತ್ರನೇ ಇರುವಂತಹ ಬಯಲು ಉದ್ಭವ ಶ್ರೀ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಬಹಳ ದೂರ ಏನೂ ಇಲ್ಲ, ನಮ್ಮನೆ ಪಕ್ಕದಲ್ಲೇ ಇರುವಂತಹ ದೇವಸ್ಥಾನ ಫ್ರೆಂಡ್ಸ್ ಇದು. ತುಂಬಾ ಜನ ಆಗ್ಬಿಡ್ತಾರೆ ಅಂದ್ಬಿಟ್ಟು ನಾವು ಬೇಗ ಕೂಡ ಬಂದ್ವಿ. ಆದ್ರೂ ಇಲ್ಲಿ ತುಂಬಾ ಜನ ಆಗಲೇ ಬಂದ್ಬಿಟ್ಟಿದ್ರು. ಹಾಗೆಯೇ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾವು ಈಗ ಕೈ ಕಾಲನ್ನ ತೊಳ್ಕೊಂಡು ದೇವಸ್ಥಾನದೊಳಗಡೆ ಹೋಗ್ತೀವಿ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನಾವು ಏನು ಕೇಳ್ಕೊತೀವೋ ಅದೆಲ್ಲ ಆಗುವಂಥದ್ದು ಫ್ರೆಂಡ್ಸ್. ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ಪವರ್ಫುಲ್ ಗಣಪತಿನೂ ಹೌದು ಫ್ರೆಂಡ್ಸ್ ಇದು. ನೀವೊಂದ್ಸಲಿ ವಿಸಿಟ್ ಮಾಡಿ ನಿಮ್ಮ ಇಷ್ಟಾರ್ಥಗಳು ಏನೇನಿರ್ತವೋ ಅವನ್ನೆಲ್ಲ ನೆರವೇರಿಸ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಗಣೇಶ ಹಬ್ಬ ಆಗಿರೋದ್ರಿಂದ ತೆಂಗಿನಕಾಯಿನ ಒಡ್ಕೊಡ್ತಾ ಇರಲಿಲ್ಲ ಫ್ರೆಂಡ್ಸ್. ಮಾಮೂಲಿ ಟೈಮಲ್ಲಾದರೆ ಅವರೇ ಒಡೆದು ಪೂಜೆನ ಮಾಡ್ಕೊಡ್ತಾ ಇದ್ರು. ಇವತ್ತು ಹಬ್ಬ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ದಿದ್ದರಿಂದ ತೆಂಗಿನಕಾಯಿನ ನೀವೇ ಒಡ್ಕೊಂಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವೇ ಇಲ್ಲಿ ಕಾಯಿನ ಒಡ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬಾ ಜನ ಕೂಡ ಇದ್ದರು. ಈಗ ನೀವು ನೋಡ್ತಾ ಇರ್ಬೋದು ನೋಡಿ, ಬಾಗಿಲುವರೆಗೂ ಜನ ಇದ್ದರು. ತುಂಬ ಒಳಗಡೆ ಫುಲ್ಲು ಕಂಪ್ಲೀಟ್ ಕೂಡ ಆಗಿತ್ತು. ನೋಡ್ತಾ ಇರ್ಬೋದು ನೀವು, ಬಾಗಿಲುವರೆಗೂ ಜನಗಳು ನಿಂತಿದ್ರು. ಒಳಗಡೆ ಎಲ್ಲ ಫುಲ್ ಆಗ್ಬಿಟ್ಟಿದ್ರು. ಆದರೂ ನಾವು ಒಳಗಡೆ ಹೋದ್ವಿ. ನೋಡಿ, ಇದೇ ಬಯಲು ಉದ್ಭವ ಗಣಪತಿ ಸನ್ನಿಧಾನ ಫ್ರೆಂಡ್ಸ್ ಇದು. ನೋಡ್ತಾ ಇರ್ಬೋದು ನೀವು, ಈ ಮಧ್ಯದಲ್ಲಿ ಗಣೇಶನ ಗರ್ಭಗುಡಿ ಇದ್ದರೆ ಪಕ್ಕದಲ್ಲಿ ಶ್ರೀ ಪಾರ್ವತಿ ಅಮ್ಮನವರ ಗರ್ಭಗುಡಿ ಸಹ ಇದೆ ಫ್ರೆಂಡ್ಸ್. ಆ ಕಡೆ ಇನ್ನೊಂದು ಸೈಡಲ್ಲಿ ಶಿವಪ್ಪನ ಗರ್ಭಗುಡಿ ಸಹ ಇದೆ. ನೋಡ್ತಾ ಇರ್ಬೋದು ನೀವು, ಇದೇ ಶಿವಪ್ಪನ ಗರ್ಭಗುಡಿ. ಮಧ್ಯದಲ್ಲಿ ಉದ್ಭವ ಗಣಪತಿ ಗರ್ಭಗುಡಿ ಇರುವಂಥದ್ದು ಫ್ರೆಂಡ್ಸ್. ನಾವು ಪೂಜೆನ ಮಾಡಿಸ್ಕೊಂಡು ನೋಡಿ ಫ್ರೆಂಡ್ಸ್, ಈಗ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಗಣೇಶನಿಗೆ ಮಂಗಳಾರತಿ ಕೂಡ ಮಾಡ್ತಿರುವಂಥದ್ದು ಫ್ರೆಂಡ್ಸ್. ನಾವು ಕೂಡ ಆರತಿನ ತಗೊಂಡು ಹೂ ಪ್ರಸಾದ ತೀರ್ಥ ಕೂಡ ತಗೊಂಡು ಗಣೇಶನಿಗೆ ಮೂರು ಸುತ್ತು ಪ್ರದಕ್ಷಿಣೆ ಕೂಡ ನಾವು ಇಲ್ಲಿ ಹಾಕಿ ಗಣೇಶನ ಆಶೀರ್ವಾದ ಕೂಡ ನಾವು ಪಡ್ಕೊಂಡ್ವಿ. ಅಲ್ಲೇ ಪಕ್ಕದಲ್ಲಿರುವಂತಹ ನವಗ್ರಹ ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲೂ ಕೂಡ ಪ್ರದಕ್ಷಿಣೆ ಕೂಡ ಹಾಕಿ ನಮಸ್ಕಾರ ಕೂಡ ಮಾಡಿಕೊಂಡು ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಕೂಡ ನಾವು ತಗೊಂಡು ಅಲ್ಲೇ ಪಕ್ಕದಲ್ಲಿರುವಂತಹ ನಾಗರಕಲ್ಲಿಗೆ ಪೂಜೆಯನ್ನು ಕೂಡ ಮಾಡಿಕೊಂಡು ಪ್ರದಕ್ಷಿಣೆ ಕೂಡ ನಾವು ಇಲ್ಲಿ ಹಾಕಿ, ಅಲ್ಲಿ ಹಬ್ಬ ಆಗಿರೋದ್ರಿಂದ ತುಂಬಾ ಜನ ನಾಗರ ಪೂಜೆ ಸಹ ಮಾಡ್ಕೊತಾಯಿದ್ರು, ಗಂಗೆ ಪೂಜೆನೂ ಸಹ ಮಾಡ್ಕೊತಾಯಿದ್ರು ಫ್ರೆಂಡ್ಸ್. ನಾನು ಮೊದಲೇ ಹೇಳಿರುವಂತೆ ನಮ್ಮ ಮನೆ ಅಲ್ಲೇ ಪಕ್ಕದಲ್ಲೇ ಹತ್ತಿರ ಇರೋದ್ರಿಂದ ನಾವು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಪೂಜೆನ ಮುಗಿಸ್ಕೊಂಡು ಮನೆಗೆ ಹೋಗ್ತಿರುವಂಥದ್ದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.